ಸರ್ ಹಾಡಿರುವಂಥ ಸಾಂಗ್, ವಾಸುಕಿ ಅವರು ಹಾಡಿರುವಂಥ song, simple Suni sir lyrics ಬರೆದಿದ್ದಾರೆ. ಮತ್ತೆ ಪ್ರಮೋದ್ ಪ್ರಮೋದ್ ಮತ್ತೆ ಆ, ಶಶಾಂಕ್ ಲಿರಿಕ್ಸ್ ಬರ್ದಿದ್ದಾರೆ. ಒಂದು ಸಾಂಗ್ ಒಂದಕ್ಕಿಂತ ಚೆನ್ನಾಗಿದೆ. ಇನ್ನೊಂದು ಸಾಂಗ್ ಒಂದು ಸಾಂಗ್ ಕೇಳಿದ್ರೆ ಆ, ಸಖತ್ತಾಗಿದೆ ಅಂತಾರೆ, ಇನ್ನೊಂದು ಸಾಂಗ್ ಕೇಳಿದ್ರೆ ಇನ್ನ ಇನ್ನ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ. ಸೊ ಮ್ಯೂಸಿಕಲಿ ಹಿಟ್ ಆಗಿದೆ ಅಂತ ಆ, ಆ, ನಾವೆಲ್ಲ ತುಂಬಾ ಖುಷಿಯಾಗಿದ್ದೀವಿ. ಆ್ಯಂಡ್ ಸಪೋರ್ಟ್ ಮಾಡ್ತಿರೋ ಎಲ್ರಿಗೂ thank you. So ಇದೇ ರೀತಿ ಒಂದು ಆ, ಕನಸೊಂದು ಶುರುವಾಗಿದೆ, ಈ ಡ್ರೀಮ್ ಕ್ಯಾಚರ್ ಅನ್ನೋ ಒಂದು ಥೀಮು. ಸೊ ಹೀರೋಯಿನ್ ಏನು ಡ್ರೀಮ್ ಇರುತ್ತೆ, ಒಂದು ಒಂದು ಪಾರ್ಟ್ ಆಫ್ ಡ್ರೀಮ್ ಇರುತ್ತೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದ್ರೆ ಒಂದು strong character with a very strong characterisation, ಕ್ಯಾರೆಕ್ಟರ್ಗಿಂತ strong ಆಗಿರೋ ಕ್ಯಾರೆಕ್ಟರೈಸೇಷನ್, ಒಂದು ಮೆಸೇಜ್ ಹೇಳಕ್ ಹೊರಟಿರುವಂಥ ಒಂದು ಚಿತ್ರ, ಒಂದು ಪಾತ್ರ. ಸೊ ಸುಮ್ಮನೆ ಗ್ಲಾಮರ್ಗೋಸ್ಕರ ಅನ್ನೋ.
ನಿಮ್ಮ ಎಲ್ಲ ಹೆಸರು ಹೇಳಿ, ನಿಮ್ಮೆಲ್ಲರ ಪರಿಚಯ ಮಾಡ್ಕೊಳ್ಳಿ ಮೊದಲು.
ಓಕೆ, ಹೌದಾ? ಸರಿ ಸರಿ ಸರ್, ಓಕೆ ಸರಿ. ನಾನು ನಾನೇ ಹೇಳಲಾ ಅಥವಾ?
ಪರವಾಗಿಲ್ಲ, ನೀವೇ ಒಬ್ಬರೇ ಹೇಳಿದ್ರು ಪರವಾಗಿಲ್ಲ.
ಸರ್, ನಮ್ಮ ಚಿತ್ರದ ನಿರ್ಮಾಪಕರು, ಪ್ರೊಡ್ಯೂಸರ್ಸ್ ಪ್ರೊಡ್ಯೂಸರ್ ಲಕ್ಷ್ಮೀಕಾಂತ್ ಅಂತ, ನಮ್ಮ ನಾಯಕ ನಟ ಸಂತೋಷ್, ನಮ್ಮ ಡೈರೆಕ್ಟರ್ ಮೈಸೂರವರೇ ಮಂಜೇಶ್ ಭಾಗವತ್ ಅಂತ. ಆ್ಯಂಡ್ ಚಿತ್ರದಲ್ಲಿ ಸೆಕೆಂಡ್ ಲೀಡ್ ಅಂತಾನೆ ಹೇಳ್ಬೋದು, ತುಂಬ ಮುಖ್ಯವಾದ ಪಾತ್ರ ಮಾಡಿರುವಂಥ ರಶ್ಮಿ.
ನಿಮ್ಮ ಹೆಸರು?
ನನ್ನ ಹೆಸರು Satvika. So sorry sir, seventh March twenty five
ಬಿಡುಗಡೆ ಯಾವಾಗ ಆಗ್ತದೆ? okay, ಶುರು ಮಾಡಿ, ಕಂಟಿನ್ಯೂ ಮಾಡಿ.
oriented, but ಅದ್ರ ಜೊತೆ ಒಂದು ಲವ್ ಲೈನ್ ಇರುವಂಥ ಸ್ಟೋರಿ, ಲವ್ ಲೈಫ್. ಮತ್ತೆ ಇವಾಗ ಸೊ ಇವಾಗ ನಡೀತಿರೋ ಒಂದು ಅಷ್ಟು ಕಾಸಲ್ಲಿ ಒಂದು ಥಿಂಗ್, ಅದು ಚಿತ್ರದಲ್ಲೇ ನೋಡ್ಬೇಕಾಗಿದೆ ಏನದು ಅಂತ. ಸೊ ಒಂದು ಲೈನ್ ಇಟ್ಕೊಂಡು ಒಂದು ಸೋಷಿಯಲ್ ಮೆಸೇಜ್ ಕೊಡೋ ಅಂತ ಒಂದು ಪ್ರಯತ್ನ. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಂದು ಸ್ವಪ್ನ ಅಂತ. ನಾನು ಆಗಲೇ ಹೇಳ್ದಂಗೆ ಸಿಕ್ಕಾಪಟ್ಟೆ ಪವರ್ಫುಲ್ ಕ್ಯಾರೆಕ್ಟರ್, ಒಂದು ತುಂಬ ಏನೋ ಒಂದು ಚೇಂಜ್ ಮಾಡಬೇಕು ಸೊಸೈಟಿಯಲ್ಲಿ ಅಂತ ಓಡಾಡುವಂಥ ಒಂದು ಕ್ಯಾರೆಕ್ಟರ್. ಹಾಗೆ ಹೀರೋದು ಅವ್ರ ಪ್ಯಾಟರ್ನಲ್ಲಿ, ಅವ್ರ ಲೈನಲ್ಲಿ ಇನ್ನೊಂದು ಒಂದು ಕನಸಿದೆ. ಸೊ ಎರಡು ಡ್ರೀಮ್, ಒಂಥರ ಈ ಡ್ರೀಮ್ ಕ್ಯಾಚರ್ ಅನ್ನೋದು ನಮ್ಮ ಚಿತ್ರಕ್ಕೆ ಒಂದು ತುಂಬ ಇಂಪಾರ್ಟೆಂಟ್ ಥಿಂಗ್ ಪ್ಲೇ ಮಾಡಿದೆ. ಆ್ಯಂಡ್ ಅದೇ ಸೆವೆಂತ್ ಮಾರ್ಚ್ ರಿಲೀಸ್ ಆಗ್ತಿದೆ ಸಿನಿಮಾ. ಫ್ಯಾಮಿಲಿ ಜೊತೆ ಎಂಡ್ ಕಂಪ್ಲೀಟ್ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡೋವಂಥ ಒಂದು ಚಿತ್ರ. ಆ, ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಚಿತ್ರೀಕರಣ ಚಿತ್ರೀಕರಣ ಎಲ್ಲಾಗಿದೆ?
ಮಾಧ್ಯಮ ಮಿತ್ರ
ಸರ್, ಸರ್ ಚಿತ್ರೀಕರಣ ಬ್ಯಾಂಗ್ಳೂರ್, ಕುಂದಾಪುರ, ಆಮೇಲೆ ತುಮಕೂರು ಔಟ್ಸ್ಕರ್ಟ್ಸ್, ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್ ಅಲ್ಲಿ ತುಮಕೂರು, ಕುಣಿಗಲ್ಲು ಇಲ್ಲೆಲ್ಲ ಶೂಟ್ ನಡೆದಿದೆ ಸರ್.
ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ. ಹಾಗೆ ಸಾರಿ, ನಾವು ಬೆಂಗಳೂರಿಂದ ಹತ್ತುವರೆಗೆ ಹೊರಟಿದ್ದೀವಿ. ಸೊ ಬರ್ತಾ ಗಾಡಿಯಲ್ಲಿ ಸ್ವಲ್ಪ ಅಡಚಣೆ ಉಂಟಾಗಿದ್ದರಿಂದ ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ಹಾಗೆ ನಮ್ಮ ಸಿನಿಮಾ ಕನಸೊಂದು ಶುರುವಾಗಿದೆ, ಇದೇ ಮಾರ್ಚ್ ಏಳಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ಬೇಕು. ನನ್ನ ಹೆಸರು ಸಂತೋಷ್ ಅಂತ, ಸಿನಿಮಾದಲ್ಲೂ ಕ್ಯಾರೆಕ್ಟರ್ ಹೆಸರು ಸಂತೋಷ ಇದೆ.
ಆ ಕನಸೊಂದು ಶುರುವಾಗಿದೆ ಶುರುವಾಗಲಿಕ್ಕೆ ಮೂಲ ಕಾರಣ ನಮ್ಮ ಡೈರೆಕ್ಟ್ರು ಮಂಜೇಶ್ ಭಾಗವತ್ ಅಂತ, ಅವರು ಮೈಸೂರಿನವರೇ. ಒನ್ ಡೇ ಅವರು ಫೋನಲ್ಲಿ ಒಂದು ಲೈನ್ ಹೇಳ್ತಾರೆ, ಸೊ ಈ ಥರ ಇದೆ ಅಂತೇಳಿ. ಸರಿ ಸರ್, ಚೆನ್ನಾಗಿದೆ, ಮಾಡೋಣ ಅಂತೇಳಿ ನಾನು ನಮ್ಮದೇ ಒಂದು ಕ್ರಿಕೆಟ್ ತಂಡ ಇರೋದ್ರಿಂದ ಕ್ರಿಕೆಟ್ ಆಡುವವರು ನಾವೆಲ್ಲರೂ ಈ ಸಿನಿಮಾದಲ್ಲಿ ಆಲ್ಮೋಸ್ಟ್ ಸೆವೆನ್ ಮೆಂಬರ್ಸ್ ಕ್ರಿಕೆಟ್ ಆಡುವವರು ಇದ್ದೀವಿ. ನಮ್ಮ ಸಿನಿಮಾದವ್ರದ್ದೇ ಒಂದು ಕ್ರಿಕೆಟ್ ತಂಡ ಇದೆ. ಸೊ ಅದರಿಂದ ಶುರುವಾದಂಥ ಒಂದು ಚಿತ್ರ ಇದು. ನಮ್ಮ ಮೊದಲು ಟೈಟ್ಲ್ ಬಂದ್ಬಿಟ್ಟು ಡ್ರೀಮ್ ಕ್ಯಾಚರ್ ಅಂತಾನೆ ಇಟ್ಟಿದ್ವಿ. ಇಂಗ್ಲೀಷ್ ಟೈಟ್ಲ್ ಬೇಡ, ಕನ್ನಡ ಟೈಟ್ಲ್ ಹುಡ್ಕೋಣ ಅಂತ ಕನಸು ಕನಸು ಅನ್ನೋ ಆ ಥರದಲ್ಲಿ ತುಂಬ ಹೆಸರುಗಳು ಹುಡುಕಿದ್ವಿ. ಅದರಲ್ಲಿ ಕೊನೆಗೆ ಮಿಲನ ಚಿತ್ರದಲ್ಲಿ ಅಪ್ಪು ಸರ್ದು ಒಂದು ಸಾಂಗ್ ನಿನ್ನಿಂದಲೇ ನಿನ್ನಿಂದಲೇ ಇಲ್ಲಿ ಕನಸೊಂದು ಶುರುವಾಗಿದೆ ಅಂತ ಶುರುವಾಗುತ್ತೆ. ಆ ಟೈಟ್ಲ್ ನಾವು ಟೈಟ್ಲ್ ಆಗಿ ಇಟ್ಕೊಳ್ತೀವಿ. ನಮ್ಮ ಅಪ್ಪುದ ಅಪ್ಪು ಸರ್ ಅವರ ಫ್ಯಾನ್ಸ್ ಆಗಿರೋದ್ರಿಂದ ಅದು ಒಂದು ಹೆಮ್ಮೆ ಇದೆ ನಮಗೆ. ಹಾಗೆ ಚಿತ್ರೀಕರಣ ಬಂದ್ಬಿಟ್ಟು ಕುಂದಾಪುರ ಕುಣಿಗಲಲ್ಲಿ ಮೇಜರ್ ಹಳ್ಳಿ ಸೀನ್ನಲ್ಲಿ ಕುಣಿಗಲಲ್ಲಿ ಮುಗಿಸಿದ್ದೀವಿ. ತುಂಬ ಅದ್ಭುತವಾಗಿ ಬಂದಿದೆ. ಮೂರು ಸಾಂಗ್ ಇದೆ, ನಿಜವಾಗ್ಲೂ ಮೂರು ಸಾಂಗು ಒಂದಕ್ಕಿಂತ ಒಂದು ಭಿನ್ನವಾಗಿದೆ. ಇವತ್ತು ರಾತ್ರಿ ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ, ಅಂದರೆ ಟೈಟಲ್ ಟ್ರ್ಯಾಕು. ಎರಡು ಸಾಂಗು ಆಲ್ರೆಡಿ ರಿಲೀಸ್ ಆಗಿದೆ. ರಿಲೀಸ್ ಆಗಿ ಒಂದು ಟೆನ್ ಡೇಸಲ್ಲಿ ಆಲ್ಮೋಸ್ಟ್ ತುಂಬ ವ್ಯೂಸ್ ಎಲ್ಲ ಆಗಿದೆ ಅದು. ಮೊನ್ನೆ ತಾನೇ ಟ್ರೈಲರ್ ರಿಲೀಸ್ ಆಗಿದೆ, ಲೂಸ್ ಮಾದ ಯೋಗಿ ಮತ್ತು ಡಾರ್ಲಿಂಗ್ ಕೃಷ್ಣ ಅವರು ರಿಲೀಸ್ ಮಾಡಿದ್ರು. ಅದು ಸಹ ಮೂರು ದಿನದಲ್ಲೇ ಒಂದು ಲಕ್ಷ ವ್ಯೂಸ್ ಕಂಡಿದೆ. ತುಂಬ ಅದ್ಭುತವಾಗಿ ಹೋಗ್ತಾ ಇದೆ. ಹಾಗೆ ರಿಲೀಸ್ ಆಗ್ತಾ ಇದೆ, ನೀವೆಲ್ಲರೂ ಸಪೋರ್ಟ್ ಮಾಡಿ. Thank you, thank you very much.
ಸಾರಿ, ಸ್ವಲ್ಪ ಲೇಟ್ ಆಯಿತು ನನ್ನ ಕಡೆಯಿಂದ ಬರೋದಕ್ಕೆ. ಸೊ ಸಿನಿಮಾಗೆ ಬರೋದಾದ್ರೆ ಸರ್, ಇದು ನನ್ನ ಸೆಕೆಂಡ್ ಸಿನಿಮಾ. ಫಸ್ಟ್ ಅಲೆ ಅಂತ ಮಾಡಿದ್ದೆ ಟೂ ತೌಸಂಡ್ ಟ್ವೆಲ್ವಲ್ಲಿ. ಆಫ್ಟರ್ ಲಾಂಗ್ ಗ್ಯಾಪ್ ಒಬ್ಬ ಡೈರೆಕ್ಟರ್ ನಂಬಿ ಇನ್ನೊಂದು ಸಿನಿಮಾ ಮಾಡಿದ್ದೀನಿ. ಸೊ ಅದು ನಮ್ಮ ಮೂಲತಃ ಮೈಸೂರವರು. ಸೊ ಇವ್ರದ್ದು ಫಸ್ಟ್ ಸಿನಿಮಾ ಸಹಾರ ಅಂತ. ಸೊ ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ಅದು ತುಂಬ ಹೆಸರು ಮಾಡಿದೆ ಸಿನಿಮಾ. ಸೊ ಸಿನಿಮಾ ಫಸ್ಟ್ ಅವ್ರು ನೋಡಾದ್ಮೇಲೆ ಫಸ್ಟ್ ಅವ್ರು ಅಪ್ರೋಚ್ ಆಗಿದ್ದು ಸಂತು ಅವ್ರು ನನ್ನನ್ನು. ಸೊ ಸಂತು ಇವರು ಎಲ್ಲ ಮಾತಾಡಿ ನಾವು ಒಂದು ಮ್ಯಾಚ್ ಆಡ್ಬೇಕಾದ್ರೆ ನಮ್ದು ಈ ಸಿನಿಮಾ ಬಗ್ಗೆ ನಾವು ಮಾತಾಡಿದ್ದು. ಸೊ ನಾನು ಸ್ವಲ್ಪ ಟೈಮ್ ತೊಗೊಂಡೆ, ಟು ಪ್ರೈಮ್ ಒಂದು ಟೂ ತ್ರೀ ಡೇಸ್ ಟೈಮ್ ತೊಗೊಂಡು ಆಮೇಲೆ ಮಂಜೇಶ್ ಅವ್ರು ಕನ್ಫರ್ಮ್ ಮಾಡಿದ್ದು. Because ಅವ್ರದ್ದು ಫಸ್ಟ್ ಸಿನಿಮಾನ ನಾನು ನೋಡಿದ್ದೆ ಆಲ್ರೆಡಿ. ಸೊ ಅದು ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ನಮ್ಮ ಬರೀ ನಮ್ಮ ಸಿನಿಮಾದವ್ರನ್ನ ಕರೆಸ್ಬಿಟ್ಟು ಒಂದು ಶೋ ತೋರಿಸಿದ್ರು. ಸೊ ಅದ್ರಲ್ಲಿ ಸ್ವಲ್ಪ ಸರ್ ಹಿಂಗೆ ಚೇಂಜಸ್ ಇದೆ ಅಂದಾಗ ಅವರು ಬಜೆಟ್ ಪ್ರಾಬ್ಲಮ್ ಅಂತ ಹೇಳಿದ್ರು ನಮ್ಮ ಡೈರೆಕ್ಟರು. ಸೊ ಲಾಸ್ಟಲ್ಲಿ ತುಂಬಾನೇ ಕಷ್ಟ ಬಿದ್ದಿದ್ದಾರೆ. ನಾನು ಅದು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಬಿದ್ದಿದ್ದಾರೆ ಸಿನಿಮಾಗೆ ಅಂತ. ಸೊ ಇದು ನನ್ನ ಸಿನಿಮಾ ಅಲ್ಲ, ಇದು ಅವ್ರ ಸಿನಿಮಾ ಆ್ಯಕ್ಚುಲಿ. ಸೊ ಅದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ, ಮಾರ್ಚ್ ಸೆವೆಂತ್ ರಿಲೀಸ್ ಇದೆ. ಸೊ ನೀವೆಲ್ಲರೂ ತಪ್ಪದೆ ಬಂದು ನಮ್ಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಸೊ ನಮಗೆ ಆ್ಯಕ್ಚುಲಿ ನಮ್ಮ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಶ್ಮಿ ಅಂತ. ಆ, ಕನಸೊಂದು ಶುರುವಾಗಿದೆ ಅನ್ನೋದು ನನಗೆ ನಿಜವಾಗ್ಲೂ ಕನಸೆ. ಯಾಕಂದ್ರೆ ನಾನು ಮೊಟ್ಟ ಮೊದಲನೇ ಬಾರಿಗೆ ಒಂದು ಆ, ಒಂದು ದೊಡ್ಡ ಫಿಲ್ಮಲ್ಲಿ ನಟಿಸ್ತಾ ಇರೋದು. ನನ್ನ ಸೆಕೆಂಡ್ ಲೀಡ್ ಆ್ಯಂಡ್ ನನ್ನ ಹೆಸರು ಬಂದ್ಬಿಟ್ಟು ವಿದ್ಯಾ ಅಂತ ಫಿಲಮಲ್ಲಿ. ಸೊ ಮೂವಿ ತುಂಬ ಮೆಸೇಜ್ ಓರಿಯೆಂಟೆಡ್ ಇದೆ. ಆ್ಯಂಡ್ ನನಗೆ ಈ ಒಂದು ಅವಕಾಶ ಕೊಟ್ಟಿರುವಂತಹ ಡೈರೆಕ್ಟರ್ ಸರ್, ಪ್ರೊಡ್ಯೂಸರ್ ಸರ್, ಅವರೆಲ್ರಿಗೂ ತುಂಬ thanks. ಹಾಗೆ ನನ್ನ ಜೊತೆ ಆ, ನಟಿಸಿದಂಥ ನಮ್ಮ ಹೀರೋಯಿನ್ ಸಾತ್ವಿಕ್ ಅವರು, ಹಾಗೆ ಸಂತೋಷ್ ಸರ್, ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಬಂದು ಫಿಲಮ್ ನೋಡಬೇಕು. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡಿ ಮೂವಿನ. ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ ಅಂತ ನಾನು ನಂಬ್ತೀನಿ. ಮಾರ್ಚ್ ಸೆವೆಂತ್ ನಮ್ಮ ಮೂವಿ ರಿಲೀಸ್ ಆಗ್ತದೆ. ದಯವಿಟ್ಟು ನಮ್ಮೆಲ್ರಿಗೂ ಬ್ಲೆಸ್ ಮಾಡಿ, ಹಾಗೆ ಹೊಸೊಬ್ರಿಗೆ ಸಪೋರ್ಟ್ ಮಾಡಿ.
ಸಹ ಅಂತ ಅಂದ್ಬಿಟ್ಟು. ಆ, ಈ ಸಿನಿಮಾ ಏನಂತಂದ್ರೆ ಒಂದು ಕಂಟೆಂಟ್ ಓರಿಯೆಂಟ್ ಆಗಿರೋದ್ರಿಂದ ಅಮಿತ್ ಒಂದು ಒಂದು ರಿಯಲ್ ಇನ್ಸಿಡೆಂಟ್ ತಗೊಂಡು ಈ ಸಿನಿಮಾ ಕತೆ ಬರೆದಿರೋದು. ಸೊ ಮೇನ್ ನನ್ನ ಕತೆಗೆ ಆ, ಸಿಕ್ಕಾಪಟ್ಟೆ ಅಂದ್ರೆ ಫಸ್ಟ್ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ ಶ್ರೀನಿವಾಸ್ ಕೋ ಡೈರೆಕ್ಟರ್, ಅವರು ಕೂಡ ಮೈಸೂರವರೇ. ಸೊ ಇದೇ ಮಾರ್ಚ್ ಏಳನೇ ತಾರೀಕು ನಮ್ಮ ಸಿನಿಮಾ ಬರ್ತಾ ಇದೆ. ಸೊ ಮೈಸೂರವರು, ನಮ್ಮ ಮೈಸೂರವ್ರಿಗೆಲ್ಲ ನಿಮ್ಮ ಮಾಧ್ಯಮ ಮುಖಾಂತರ ರೀಚ್ ಮಾಡಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. Thank you.